ಕಾಸ್ಮಿಕ್ ಎನರ್ಜಿ ಬರ್ತದ್ರಿ, ವಿಶ್ವಮಯ ಪ್ರಾಣಶಕ್ತಿ. ಅದ ಹೆಂಗಿರ್ತೈತಪ್ಪ ಅಂದ್ರೆ ಈ ಸೂರ್ಯನ ಬೆಳಕು ಭೂಮಿಯನ್ನ ಆವರಿಸೈತ್ರಲ್ಲ, ಅದೇ ತರಹ ಕಾಸ್ಮಿಕ್ ಎನರ್ಜಿ ಅಂತಕ್ಕಂಥದ್ದು ಭೂಮಿ ಸುತ್ತಲೂ ಐತ್ರಿ. ಅದು ಯಾವಾಗ ಹೆಚ್ಚಾಗಿ ನಮ್ಮ ಒಳಗಡೆ ಬರ್ತೈತಪ್ಪ ಅಂದ್ರ ಧ್ಯಾನಾವಸ್ಥೆ ಒಳಗ ಈ ಬೆರಳಿನ ಮುಖಾಂತರ ಬರ್ತೈತಿ. ಅದಕ್ಕೆ ಈ ಬೆರಳನ್ನ ಲಾಕ್ ಮಾಡೋದು. ಈ ತರ ಇಟ್ಕೊಂಡಿಪ್ಪ ಇದನ್ನ ದೊಡ್ಡ ದೊಡ್ಡ ಯೋಗಿಗಳು ಮಾತ್ರ ಇಡ್ಲಿಕ್ಕೆ ಸಾಧ್ಯ. ಯಾಕಂದ್ರ ಅವರು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಸಾಧನೆಯನ್ನ ಮಾಡ್ತಾ ಇರ್ತಾರ್ರಿ ದೊಡ್ಡ ದೊಡ್ಡ ಯೋಗಿಗಳೆಲ್ಲ. ನಮ್ಮ ಮೊದಲು ನಾವು ಸುಧಾರಣೆ ಆಗ್ಬೇಕಾಗಿತ್ರಿ. ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಬುದ್ಧಿ ಸುಧಾರಣೆ ಆಗ್ಲಕ್ ಒಂದ್ ಸ್ವಲ್ಪ ದಿವ್ಸ ಹಿಂಗ ಹಾಕೊಳ್ಳೋನ್ರಿ, ಆಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಧ್ಯಾನ ಮಾಡೋನು. ಓಕೆ, ಸಿಂಪಲ್, ಬಾಳ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನ್ರಿ ಕ್ವಶನ್ ಇದ್ರೆ ಆಮೇಲೆ ಕೇಳ್ಬೋದು. ಸೊ ಅಂಗೈ ಬಿಸಿ ಆದಂಗ ಆಗಿತ್ರಿ ಯಾರಿಗಾರೆ? ಅಂಗೈ ಬಿಸಿ ಆದಂತ ಅನುಭವ ಆಗಿತ್ತ ಯಾರ್ಯಾರಿಗೆ ಆಗಿತ್ತು? ಎಷ್ಟು ಚೆನ್ನಾಗಿರ ಆಗಿತ್ರಿ? ವೆರಿ ಗುಡ್, ಒಂದ್ ಕ್ಲಾಪ್ಸ್ ಬರ್ಲಿ. ಓಕೆ, ಅದೇನ್ ಬಿಡ್ರಿ, ರೊಟ್ಟಿ ತಟ್ಟಾಗ ಒಂದ್ ಕೈ ಬಿಸಿ ಆಕತಿ ಅಂತ ಅನ್ಬೋದು. ಎಲ್ಲಿ ಕೆಲಸ ನಡೆದಿರ್ತತ್ಲ ಅಲ್ಲಿ ಎನರ್ಜಿ ಸಂಗ್ರಹ ಆಗ್ತತಿ. ಬೆರಳಿನ ತುದಿ ಮುಖಾಂತರ ಬಂದಂತಹ ಎನರ್ಜಿ ಅಂಗೈಯಲ್ಲಿ ಸಂಗ್ರಹ ಆಗಿರ್ತತಿ. ಅದು ವೇಸ್ಟ್ ಆಗ್ಬಾರ್ದು ಅಂತ ಮತ್ತೆ ಕಣ್ಣಿನ ಮೇಲೆ ಇಟ್ಕೊಂಡಿದ್ದು. ಕಣ್ಣಿನ ಮುಖಾಂತರ ಮತ್ತೆ ಆ ಎನರ್ಜಿನ ಒಳಗಡೆ ಹೋಗ್ತದ್ರಿ. ಇಷ್ಟೆಲ್ಲ ಹೇಳತ್ತರಿ, ನೀವು ಎನರ್ಜಿ ಸಂಗ್ರಹ ಮಾಡ್ಕೊಂಡು ನಾವ್ ಏನ್ ಮಾಡ್ಬೇಕಾಗಿತ್ರಿ? ಮನಸ್ಸು ಹೊಡೆ ಒಯ್ದಾಡತ್ತಿಲ್ರಿ, ಒಯ್ದಾಡತ್ ಹೌದು, ಕರೆಕ್ಟ್. ಅದು ಮನಸ್ಸನ್ನ ಹತೋಟಿಗೆ ತರಬೇಕು. ಅದ ಸುಮ್ಮನೆ ಇರಂಗಿಲ್ರಿ ಅದು. ಇಲ್ಲಿ ಕುಂತಿದ್ರಿ ಉಸಿರಾಟ ಕಡೆ ಗಮನ ಕೊಡಂತ ವಿಶಾಲಾಕ್ಷಿ ಹೇಳತ್ತಳು, ಆದ್ರ ಆ ಕಡೆ ಹೋಗ್ತಿತ್ತು, ಈ ಕಡೆ ಬರ್ತಿತ್ತು. ಇನ್ನ ಎಷ್ಟೋ ತಗ ಕುಣಿಸ್ತಾರೇನೋ, ಮ್ಯೂಸಿಕ್ ಬೇರೆ ಹಾಕ್ಯಾರು, ಇನ್ ಅದನ್ನ ನೋಡ್ಬೇಕು, ಇನ್ ಉಸಿರಾಟ ನೋಡ್ಬೇಕು. ಇಂತ ಇವ್ರು ಅಲ್ಲಿಂದ ಬಂದವ್ರು ಹೆಂಗ್ ಬಂದವರು, ಇನ್ ಎಷ್ಟೊತ್ತಿಗೆ ಹೋಗ್ತಾರೋ, ಇದನ್ನೆಲ್ಲ ವಿಚಾರ ಮಾಡ್ತಿತ್ತು. ಮಾಡೈತಿಲ್ರಿ ಮನಸ್ಸ? ಹಾ, ಅದ ಮನಸ್ಸು. ವಿಪರೀತ ಯೋಚನೆಗಳು. ನಮ್ಮ ಜೀವನ ಹೆಂಗಾಗಿತ್ತ ಅಂದ್ರ ಯೋಚನೆಗಳ ಸುತ್ತ. ಆದ್ರ ಅದು ತಪ್ಪು ಸ್ನೇಹಿತರೆ. ನಮ್ಮ ಜೀವನ ಯಾವ್ದ್ರ ಸುತ್ತ ಇರ್ಬೇಕು ಅಂದ್ರೆ ನಮ್ಮ ಸುತ್ತ ಇರ್ಬೇಕ್ರಿ. ನಮ್ಮ ಉಸಿರಾಟದ ಸುತ್ತ ಇರ್ಬೇಕು, ನಮ್ಮ ಬುದ್ಧಿಯ ಸುತ್ತ ಇರ್ಬೇಕು. ಬುದ್ಧಿಯನ್ನ ಅನುಸರಿಸಿ ಹೋದವ್ರು ಬಹಳ ಜನ ಕಮ್ಮಿ ರೀ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಬ್ಬ ಬುದ್ಧಿಯನ್ನು ಅನುಸರಿಸಿ ಹೋದವ. ಅವನ ಹಿಂದೆ ಯಾರಪ್ಪ ಅಂದ್ರ ಅರ್ಜುನ ಮಾತ್ರ. ಉಳಿದವರೆಲ್ಲ ಮನಸ್ಸನ್ನು ಅನುಸರಿಸೇ ಹೋದ್ರು. ಅದಕ್ಕಾಗಿ ಕೃಷ್ಣ ಕೂಡ ಧ್ಯಾನ ಮಾಡಿದ್ರು ಎರಡೇ ವರ್ಷದ ಮಗು ಇದ್ದಾಗ. ಮಹಾತ್ಮ ಗಾಂಧೀಜಿಯವರು ಸಹ ಧ್ಯಾನ ಮಾಡ್ತಾ ಇದ್ರು. ಅಷ್ಟೇ ಯಾಕ್ರಿ, ಹನುಮಪ್ಪ ರೀ, ಶನಿವಾರ ಬಂತಂದ್ರ ನಾವು ಹನುಮಪ್ಪ ಹೋಗ್ತೀವಿ. ಆಂಜನೇಯ ಸ್ವಾಮಿ ನಂಗೆ ಶಕ್ತಿ ಕೊಡಪ, ಒಂದಿಷ್ಟು ಏನ್ರೆ ಕಾಟಿತ್ತು ಅಂದ್ರೆ ಕಮ್ಮಿ ಮಾಡು. ಆಂಜನೇಯ ಸ್ವಾಮಿ ಏನ್ ಮಾಡಿದ? ಅಷ್ಟು ಸಣ್ಣ ವಯಸ್ಸಿನಾಗ ಸೂರ್ಯನನ್ನು ನುಂಗಿದ. ಅವಂತ ಶಕ್ತಿ ಎಲ್ಲಿದ್ ಬಂತ್ರಿ? ಪವನ ಪುತ್ರ. ಅವನು ಉಸಿರಾಟವನ್ನ ಗಮನಿಸಿನ ಅಷ್ಟು ಶಕ್ತಿ ಪಡ್ಕೊಂಡಿದ್ರಿ. ಅದಕ್ಕ ಅವನಿಗೆ ಪವನ ಪುತ್ರ ಅಂತ ಕರೀತಾರೆ. ಪವನ ಅಂದ್ರೆ ಗಾಳಿ, ಗಾಳಿಯ ಪುತ್ರ. ಯಾರು ಉಸಿರಾಟವನ್ನು ಗಮನಿಸ್ತೀವಲ್ಲ ನಾವೆಲ್ಲ ಪವನ ಪುತ್ರರೇ. ನೋಡ್ರಿ, ಎಲ್ಲ ಇಷ್ಟೆಲ್ಲ ಎನರ್ಜಿ ಸಂಗ್ರಹ ಆಯ್ತಾ? ಕಣ್ಣಿಂದ ಹೋಗೋದು ಸ್ಟಾಪ್ ಆಯ್ತ್ರಿ. ಕಿವಿಯಿಂದ ನಾವ್ ಏನಾದ್ರು ಶಬ್ದ ಕೇಳಿದಿವಂದ್ರ ಅಲ್ಲಿ ನಮ್ ಗಮನ ಹೋಗತ್ರಿ. ಗಾಸಿಪ್ ನಡೀತಿರ್ತಾವ ನೋಡ್ರಿ, ಯಾರೋ ತಪ್ಪು ತಿಳ್ಕೊಬೇಡ್ರೆ. ಗಾಸಿಪ್ ಒಬ್ರ ಬಗ್ಗೆ ಮಾತಾಡೋದು, ಇಬ್ರಿದ್ದಾಗ ಮತ್ತೊಬ್ರ ಬಗ್ಗೆ ಮಾತಾಡೋದಕ್ಕ ಗಾಸಿಪ್ ಅಂತಾರ್ರಿ. ಅಂತ ಶಬ್ದ ನಮ್ಗೆ ಕಿವಿ ಮೇಲೆ ಬಿದ್ದಪ್ಪ ಅಂದ್ರೆ ನಮ್ ಲಕ್ಷ್ಯ ಆ ವ್ಯಕ್ತಿ ಇರಂಗಿಲ್ಲ, ಆದ್ರ ಅವನ್ ಕಡೆ ಹೋಗ್ತತ್ರಿ. ಯಾವ ವ್ಯಕ್ತಿ ಕಡೆ ನಮ್ಮ ಗಮನ ಹೋಗ್ತತಿಲ್ಲ, ನಮ್ಮ ಶಕ್ತಿ ಎಲ್ಲ ಅಲ್ಲಿ ಹೋಗ್ತಾ ಇರ್ತತಿ, ನೆನ್ಪಿಟ್ಕೋರಿ. ಹಂಗಾಗಿ ಗಾಸಿಪ್ ಬೇಡ.
ಅನವಶ್ಯ ಅನವಶ್ಯಕವಾದಂತಹ ಮಾತುಗಳು ಬೇಡ, ಕಾಲ ಹರಟೆ ಬೇಡ. ಯಾಕಂದ್ರ ಸಮಯ ಬಹಳ ಕಮ್ಮಿ ಐತ್ರಿ. ಹೋಗುತ್ತಿಹುದು ಕಾಯ ವ್ಯರ್ಥ ಅಂತ ಹೇಳ್ತಾರು. ಹೋಗುತ್ತಿಹುದು ಕಾಯ ಅಂದ್ರ ಸಮಯ ವ್ಯರ್ಥವಾಗಿ ಹೊಂಟತಿ. ಇರುವಂತ ಸಮಯದೊಳಗ ಒಂದಿಷ್ಟು ಏನಾರು ಪಡ್ಕೋಬೇಕಾಗಿತ್ರಿ. ಅದೇನ್ ಬಿಡ್ರಿ ವಿಶಾಲಾಕ್ಷಿ, ಪೂಜೆ, ಸ್ತೋತ್ರ, ಪುನಸ್ಕಾರ ಎಲ್ಲಾ ಸಂಸ್ಕಾರ ಅದಾವ್ರಿ. ಹೌದು, ಎಲ್ಲಾ ಸಂಸ್ಕಾರಗಳು ಎಲ್ಲಿಗೆ ತಲುಪಬೇಕಾಗಿತ್ತಪ್ಪ ಅಂದ್ರ ಧ್ಯಾನಕ್ಕೆ ತಲುಪಬೇಕಾಗಿತ್ರಿ. ಪೂಜೆ ಕೋಟಿ ಸಮಸ್ತೋತ್ರಂ, ಸ್ತೋತ್ರ ಕೋಟಿ ಸಮಜಪಂ, ಜಪ ಕೋಟಿ ಸಮ ಧ್ಯಾನಂ ಅಂತ ಹೇಳ್ತಾರೆ. ಪೂಜೆ ಕೋಟಿ ಸಮ ಸ್ತೋತ್ರಂ, ಕೋಟಿ ಪೂಜೆ ಒಂದು ಸ್ತೋತ್ರಕ್ಕೆ ಸಮಾರಿ. ಒಂದು ಸ್ತೋತ್ರ ಕರೆಕ್ಟ್ ಹಂಗ ಹೇಳ್ರಪ್ಪ ಅಂದ್ರೆ ಒಂದು ಕೋಟಿ ಪೂಜೆ ಮಾಡಿದಷ್ಟು ಲಾಭ ಬರ್ತೈತಿ. ಸ್ತೋತ್ರ ಕೋಟಿ ಸಮ ಜಪಂ, ಒಂದು ಜಪ ನೀವು ಮಾಡ್ರಪ್ಪ ಅಂದ್ರ ಕೋಟಿ ಸ್ತೋತ್ರ ಹೇಳೋದೇನ, ಒಂದು ಜಪ ಮಾಡೋದೇನ ಒಂದೇ. ಜಪ ಕೋಟಿ ಸಮ ಧ್ಯಾನಂ, ನೀವು ಕೋಟಿ ಜಪ ಮಾಡೋದೇನ, ಒಂದಿಷ್ಟು ಸಮಯ ಧ್ಯಾನ ಕುಂಟ್ರದೇನ, ಅಷ್ಟು ಪುಣ್ಯ ಬರ್ತೈತ್ರಿ. ಯಾವ್ದು ಬೇಕ್ರಿ? ಯಾವ್ದು ಬೇಕು? ಜೋರಾಗಿ ಹೇಳ್ರಿ. ಧ್ಯಾನ ಬೇಕಲ್ಲ, ಒಂದು ಕ್ಲಾಪ್ಸ್ ಬರ್ಲಿ. ಹಂಗಂತ ನಿಮಗೆ ಯಾವುದನ್ನು ಬಿಡ್ರಿ ಅಂತ ಹೇಳ್ತಾ ಇಲ್ಲ, ಎಲ್ಲದರ ಜೊತೆಗೆ ಧ್ಯಾನವನ್ನ ಅಳವಡಿಸ್ಕೊಡ್ರಿ ಅಂತ ಹೇಳ್ತಾ ಇರೋದು. ನಾವು ಯಾವ್ದನ್ನು ಬಿಟ್ಟು ಎಲ್ಲೇ ಹೋಗ್ಬೇಕಾಗಿಲ್ರಿ, ಹಿಮಾಲಯಕ್ಕೋ ಅಥವಾ ಯಾವ್ದೋ ಒಂದ್ ಕಡೆಗೋ ಹೋಗ್ಬೇಕಾಗಿಲ್ಲ. ನಮ್ಮ ಮನಿ ಒಳಗೆ ಇದ್ಕೊಂಡನ ಎಲ್ಲಾ ಸಂಬಂಧಗಳ ಜೊತೆಗೆ ಚೆನ್ನಾಗಿ ಜೀವಿಸ್ತಾನ ಧ್ಯಾನ ಮಾಡ್ಬೇಕಾಗಿತ್ರಿ. ಯಾಕೆ ಧ್ಯಾನ ಮಾಡ್ಬೇಕಾಗಿತ್ತಿ ಅನ್ನೋದ್ರ ಕಡೆಗೆ ಬರೋನು. ನಮಗ ಆರೋಗ್ಯ ಸರಿ ಇತ್ತಂದ್ರ ಎಲ್ಲ ಕಡೆ ಹೋಗ್ಬೋದು. ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತಂದ್ರ ನಮ್ಗೆಲ್ಲರೂ ಹೋಗಕ್ಕಾಗ್ತತ್ರಿ. ತಲೆನೋವು ಬತ್ತಂದ್ರೆ ಯಾರ ಜೊತೆ ಮಾತಾಡಕ್ಕೂ ಆಗಂಗಿಲ್ಲ. ಅಂತಹ ಆರೋಗ್ಯ ನಮ್ಮಿಂದನ ಹಾಳಾಗತ್ತತ್ರಿ. ನಮ್ಮ ಆರೋಗ್ಯ ನಮ್ಮಿಂದನ ಹಾಳಾಗತ್ತತಿ. ಅಂತಹ ಆರೋಗ್ಯ ಕಳ್ಕೊಂಡಿದೇವು, ಮತ್ತೆ ಎಲ್ಲಿ ಎಲ್ಲಿ ಸಿಗ್ತತ್ರಿ ಅದು? ನಮ್ಮೊಳಗನ ಐತ್ರಿ. ದಿವ್ಯ ಔಷಧಿ ನಮ್ಮೊಳಗೈತಿ, ರೋಗ ನಿರೋಧಕ ಶಕ್ತಿ ನಮ್ಮೊಳಗೈತಿ, ಆದ್ರೆ ಕಡಿಮೆ ಆಗೈತಿ ಅದು. ಹೆಂಗ? ನಿರಂತರ ಯೋಚನೆ ಕೊಡ್ರಿ. ಒಂದ ಎರಡ ಸರಿ ಸುಮಾರು ಮನುಷ್ಯ ಬಾಳ ಆರಾಮದಾನ ಅಂತಂದ್ರುನು ಒಂದು ಕೋಟಿ ರೂಪಾಯಿ ಡೈಲಿ ಒಂದು ಟರ್ನ್ ಓವರ್ ಐತಿ, ಅಗದಿ ಆರಾಮದಾನ ಅಂದ್ರುನು ಆ ಮನುಷ್ಯಾಗ ಒಂದು ದಿವ್ಸಕ್ ಅರವತ್ ಸಾವಿರ ಯೋಚನೆ ಬರ್ತಾವ್ರಿ. ಎಷ್ಟ್ ಬರ್ತಾವ ಹೇಳ್ರಿ? ಅರವತ್ತು ಸಾವಿರ ಯೋಚನೆಗಳು. ಲೆಕ್ಕ ಹಾಕ್ರಿ. ಒಂದ್ ಸ್ವಲ್ಪ ಮನುಷ್ಯ ಟೆನ್ಷನ್ ಆಗದಾನ ಅಂತಂದ್ರೆ ಅವನ ಸ್ಥಿತಿ ಹಂಗಾಗಿರ್ಬೇಡ. ಅವ್ನು ಮಾತಾಡ್ಸೋದ ಬೇಡ್ರಿ, ಮಾತಾಡ್ಸಿದ್ರೆ ಸಿಡಿ ಸಿಡಿ ಮಾಡಕ್ ಶುರು ಮಾಡ್ತಾನೆ. ಯಾಕ? ಒಳಗೆ ಯೋಚನೆಗಳು ಓಡ್ಲಾತಾವ್. ಯಾವ್ದನ್ನ ಹಿಡಿಬೇಕು, ಯಾವ್ದನ್ನ ಬಿಡ್ಬೇಕು. ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಿರಂತರ ಯೋಚನೆಗಳು ಸಿಲ್ಕೊಂಡ ಮನುಷ್ಯ ಸಂಜೆಗೆ ಏನಾಗಿರ್ತಾನ್ರಿ? ನಾ ಯಾರು, ನನ್ನೊಳಗೆ ಏನ್ ನಡ್ದತಿ, ಈ ರೀತಿ ನಿರಂತರ ಯೋಚನೆಗಳು ಏನ್ ಮಾಡ್ತಾವಪ್ಪ ಅಂದ್ರ ನಮ್ಮ ದೇಹದ ಮನಸ್ಸಿನ ಶಕ್ತಿಯನ್ನ ಕಡಿಮೆ ಮಾಡ್ತಾವ್ರಿ. ನಮ್ಮ ಶಕ್ತಿಯಲ್ಲಿ ಯೋಚನೆಗೆ ಹೋಯ್ತಾ ಏನಾರ ರೋಗ ಬಂತಪ್ಪ ಅಂದ್ರೆ ಟ್ಯಾಬ್ಲೆಟ್ ತಗೋತೀವ್ರಿ, ಆದ್ರೆ ಟ್ಯಾಬ್ಲೆಟ್ ಶಾಶ್ವತ ಪರಿಹಾರ ಅಲ್ಲ. ಇಲ್ಲಿ ಯಾರೋ ಡಾಕ್ಟರ್ ಇದ್ರೆ ತಪ್ಪು ತಿಳ್ಕೊಬೇಡ್ರಿ, ಓಕೆ? ಮಾತ್ರೆ ಔಷಧಿ ಶಾಶ್ವತವಾದ ಪರಿಹಾರ ಅಲ್ಲ. ಔಷಧಿ ಉಪಶಮನ ಅಷ್ಟೇ. ಧ್ಯಾನದಿಂದಲೇ ಪರಿಹಾರ ಅಂತ ಹೇಳ್ತಾರೆ. ಧ್ಯಾನದಿಂದಲೇ ಸ್ವಾಸ್ಥ್ಯ, ಔಷಧಿಯಿಂದ ಉಪಶಮನ. ನಿಮ್ಗೆ ತಲೆನೋವು ಬಂದಿತ್ತಾ, ಆ ಸಮಯಕ್ಕೆ ಮಾತ್ರೆ ತಗೊಂಡ್ರಿ ಅಂದ್ರೆ ತಲೆನೋವು ಕಡಿಮೆ ಆಗೈತೆ ನಿಮ್ಗೆ ಅನಸ್ತತಿ, ಅದು ಮೂಲ ಒಳಗೆ ಇರ್ತತ್ರಿ, ಮತ್ತೆ ಬರ್ತತಿ ಅದು. ಶಾಶ್ವತವಾಗಿ ಹೋಗ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕ್ರಿ? ನಮ್ಮೊಳಗೆ ಏನೈತಿ ಅನ್ನೋದನ್ನ ನೋಡ್ಬೇಕು. ಯಾಕೆ ಉಸಿರಾಟವನ್ನೇ ಗಮನಿಸಬೇಕು? ಬೇರೆ ಏನ್ರ ಗಮನಿಸಬಹುದಾಗಿತ್ತಲ್ಲ.
ಒಂದು ಚೆನ್ನಾಗಿ ನೆನ್ಪಿಟ್ಕೋರಿ, ನಾವು ಅಂಟ್ಕೊಂಡಿರೋದನ್ನ ಗಮನಿಸಿದಪ್ಪ ಅಂದ್ರೆ ಅಲ್ಲೇ ಅಂಟ್ಕೊಂಡೇ ಇರ್ತೀವ್ರಿ. ಅಂಟಿಕೊಳ್ಳದೆ ಇರೋದನ್ನ ಗಮನಿಸಿದಪ್ಪ ಅಂದ್ರೆ ನಾವು ಕೂಡ ಸ್ವತಂತ್ರರಾಗ್ತೀವಿ. ನಮ್ಮ ದೇಹದೊಳಗ ನಮ್ಮ ದೇಹದ ವ್ಯವಸ್ಥೆ ಎಷ್ಟ್ ಚಂದ ಐತಪ್ಪ ಅಂದ್ರೆ, ದೇಹದಲ್ಲಿ ಯಾವುದೇ ಭಾಗದಲ್ಲಿ ಯಾವುದೇ ಅಂಗದಲ್ಲಿ ಅಂಟಿಕೊಳ್ಳದೆ ಇರ್ತಕ್ಕಂತಹ ಒಂದು ಪದಾರ್ಥ, ಒಂದು ಒಂದು ವ್ಯವಸ್ಥೆ ಯಾವ್ದಪ್ಪ ಅಂದ್ರೆ ಉಸಿರಾಟ್ರಿ. ಇದು ಎಲ್ರಿ ಅಂಟ್ಕೊಂಡೈತೇನ್ರಿ? ಇಲ್ಲ, ಒಳಗಡೆ ಹೋಗ್ತತಿ, ಹೊರಗಡೆ ಬರ್ತತಿ, ನಿರಂತರ ಕೆಲಸ ನಡೆಸೈತ್ರಿ. ಒಂದ್ ತಾಸು ನಾನು ರೆಸ್ಟ್ ತಗೋತನವ ಅಂತ ಉಸಿರಾಟ ಎಲ್ರ ಹೇಳ್ತಂದ್ರ ನಾವ್ ಎಲ್ಲಿರ್ತೀವಿ ಹೇಳ್ರಿ? ಹಾಸ್ಪಿಟ್ಲ ಒಂದ್ ಎರಡ್ ತಾಸು ಗಪ್ಪ ಅದೇವ ಅಂದ್ರೆ ಅಲ್ಲಿ ತಗೊಂಡ್ ಹೋಗ್ತಾರ್ರಿ ನೋಡಿ. ಹಂಗಾಗಿ ಯಾಕೆ ಉಸಿರಾಟವನ್ನ ಗಮನಿಸ್ಬೇಕು ಅಂದ್ರ ಅದು ನಮ್ಮ ಅಸ್ತಿತ್ವ ರೀ. ನಾವ್ ಅದರಿಂದ ಅದೇವಿ. ಅಸ್ತಿತ್ವ ಅಂದ್ರೆ ಏನು? ನಮ್ಮ ಇರುವಿಕೆ. ಅದರಿಂದ ವಿಶಾಲಾಕ್ಷಿ ಅಲ್ಲಿಂದ ಇಲ್ಲಿ ತಕ ಬಂದ ಅಂದ್ರೆ ಉಸಿರಾಟ ಐತೆ ಅಂತ ಬಂದವಳು. ಹಂಗಾಗಿ ಏನನ್ನ ಗಮನಿಸಬೇಕು? ಉಸಿರಾಟವನ್ನೇ ಗಮನಿಸಬೇಕು ಅಲ್ಲ. ನಾವು ಕಣ್ಣನ್ನ ಗಮನಿಸಬಹುದು, ಕಿವಿಯನ್ನ ಗಮನಿಸಬಹುದು, ಅವೆಲ್ಲ ಉಸಿರಾಟ ಅದಾವಂತ ಕೆಲಸ ಮಾಡತತ್ರಿ. ಉಸಿರಾಟ ಇರ್ಲಿಕ್ಕಂದ್ರ ಅವು ಕೆಲಸ ಮಾಡಂಗಿಲ್ಲ. ಹಂಗಾಗಿ ನಿತ್ಯ ನಿರಂತರವಾಗಿ ಏನು ಉಸಿರಾಟ ನಡೆದತ್ತಿಲ್ಲ, ಇದು ಭಗವಂತ ಹಾಕಿದಂತಹ ಒಂದು ಮಂತ್ರ ರೀ. ಇದ್ರೊಳಗೈತಿ ಸೋಹಂ ಸೋಹಂ, ಅದನ್ನ ನಡ್ದತಿ. ಅದಕ್ ಪ್ರತ್ಯೇಕವಾಗಿ ಮಂತ್ರ ಹೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಆಲ್ರೆಡಿ ಒಳಗ್ ಗದ್ಲು ಬಾಳ ಐತಿ, ಆಲ್ರೆಡಿ ಒಳಗ್ ಗದ್ಲು ಬಾಳ ಐತಿ. ಅದಕ್ಕ ಮನಸ್ಸನ್ನ ಸ್ವಚ್ಛ ಮಾಡ್ಬೇಕಾಗೈತಿ. ಒಂದು ಹಾಡು ಬಾಳ್ ಚಂದ ಐತಿ ಹಾಡು. ಯಾರಿಗಾರ ಹಾಡು ಇಷ್ಟ ಐತಿ? ಒಂದ್ ಹಾಡ್ಬೋದಾ? ಓಕೆ. ಮನವ ಶೋಧಿಸಬೇಕು ನೀಚ, ಮನವ ಶೋಧಿಸಬೇಕು ನೀಚ, ದಿನ ದಿನವೂ ದಿನ ದಿನವೂ ಮಾಡುವ ಪಾಪ ಪುಣ್ಯದ ವೇಚ, ಮನವ ಶೋಧಿಸಬೇಕು ನೀಚ, ಮನವ ಶೋಧಿಸಬೇಕು ನೀಚ. ಧರ್ಮ ಅಧರ್ಮವ ವಿಂಗಡಿಸಿ ಅಧರ್ಮದ ನರಗಳ ಬೇರ ಕತ್ತರಿಸಿ, ನಿರ್ಮಲ ಚಾರದಿ ಚರಿಸಿ, ಪರಬ್ರಹ್ಮ ಮೂರುತಿ ಪರ ಬೊಮ್ಮನ ಭಜಿಸಿ, ಮನವ ಶೋಧಿಸಬೇಕು ನೀಚ. ದಿನ ದಿನವು ಮಾಡುವ ಪಾಪ ಪುಣ್ಯದ ವೇಚ, ಮನವ ಶೋಧಿಸಬೇಕು ನೀಚ, ಮನವ ಶೋಧಿಸಬೇಕು ನೀಚ.
ಶೋಧಿಸಬೇಕು, ಮನಸ್ಸಿನೊಳಗೆ ಏನ್ ನಡದತಿ ಅನ್ನೋದನ್ನ ಶೋಧಿಸಬೇಕು. ಎಷ್ಟ್ ಚಂದ ಹಾಡ್ಯಾರಲ್ರಿ ದಾಸರು ಪದರ ಪದಗಳನ್ನ. ಯಾಕೆ ಹಾಡಿರ್ಬೇಕು? ಅವ್ರು ಹೇಳಿದ್ದೇನಪ್ಪ, ನಿಮ್ಮ ಮನಸ್ಸು ನಿಮ್ಮನ್ನ ಹೊಲಸು ಮಾಡತತಿ, ನಿಮ್ಮೊಳಗಿರ್ತಕ್ಕಂಥ ಪವಿತ್ರ ಆತ್ಮನನ್ನ ಹೊಲಸು ಮಾಡತತಿ, ಅದನ್ನ ಸ್ವಚ್ಛ ಮಾಡ್ರಿ. ಪ್ರತಿ ದಿವಸ ನಿಮ್ಮ ಪಾಪ ಪುಣ್ಯದ ಲೆಕ್ಕವನ್ನ ನೀವ ಹಾಕೋರಿ, ಬೇರೆ ಬೇರೆ ಯಾರು ಹಾಕೋದ್ ಬೇಡ. ಸ್ವರ್ಗ ನರಕ ಬೇರಿಲ್ಲ ಕಾಣಿರೋ ಅಂತ ಹೇಳ್ರಿ. ಸ್ವರ್ಗ ನರಕ ಬೇರಿಲ್ಲ ಕಾಣಿರೋ, ನೀನು ಇರುವಲೆ ಎಲ್ಲವೋ ಐತಿ. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಹೌದಿಲ್ರಿ? ಶರಣರು ಎಷ್ಟು ಅದ್ಭುತ ಜ್ಞಾನವನ್ನು ಕೊಟ್ಟು ಹೋಗ್ಯಾರು. ಯಾವ್ದಿಲ್ಲ ಹೇಳ್ರಿ, ಎಲ್ಲಾನು ಐತಿ. ಅದಕ್ಕಾಗಿ ಇನ್ನೊಂದು ಹೇಳ್ತೀನಿ, ನಾವೆಲ್ಲ ಬಹಳ ಭಾಗ್ಯವಂತರಿ. ಹೆಣ್ಮಕ್ಳಾಗಿ ಹೆಣ್ಮಕ್ಳಾಗಿ ಹುಟ್ಟೋದೊಂದು ದೊಡ್ಡ ಭಾಗ್ಯ. ಯಾಕ ಅಂತಂದ್ರ ನಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ ಅನ್ನೋದು ಮೂರು ಪಟ್ಟು ಜಾಸ್ತಿ ಇರ್ತತ್ರಿ. ಹೌದಾ? ಅದ್ ಹೆಂಗ್ರಿ ಅಂತ ತಾವ್ ಕೇಳ್ಬೋದು. ಹೌದು, ನಮಗೊಂದ್ ನಮಗೊಂದ್ ಕ್ಲಾಸ್ ಬರ್ಲೇಬೇಕ್ರಿ. ಯಾಕ ಅಂತಂದ್ರ ಇನ್ನೊಂದು ಜೀವಿಗೆ ಜನ್ಮ ಕೊಡುವಂತಹ ವ್ಯವಸ್ಥೆಯನ್ನ ಪ್ರಕೃತಿ ಮಾತೆ ಇಟ್ಟು ಕಳ್ಸ್ಯಾಳ್ರಿ. ತಾಯಿ ಅನ್ನೋದು ಭೂಮಾತೆಗೆ ಸಮಾನ ಅಂತ ಹೇಳ್ಯಾರ. ಸಹನೆ ಸ್ತ್ರೀಯಿಂದ ಕಲಿಯೋದು ಬಹಳ ಐತಿ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ, ನಮ್ಮ ಕಲಾವತಿ ಮೇಡಮ್ ಅವ್ರು ಹೇಳ್ರು, ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಗುರುಗಳು ವಿಶೇಷವಾಗಿ ಹೆಣ್ಮಕ್ಳು ಪ್ರತಿಯೊಬ್ಬ ಗೃಹಿಣಿ ಧ್ಯಾನ ಮಾಡ್ಬೇಕಂತ ಯಾಕೆ ಹೇಳ್ಯಾರಪ್ಪ ಅಂದ್ರ, ಇಡೀ ಪ್ರಪಂಚದಲ್ಲಿ ಶೋಷಣೆಗೊಳಗಾದಂತಹ ಪ್ರಾಣಿ ಯಾವ್ದಾರ ಇತ್ತಪ್ಪ ಅಂದ್ರ ಅದು ಹೆಣ್ಣು ಅಷ್ಟರಿ, ಬೇರೆ ಯಾರು ಶೋಷಣೆಗೊಳಗಾಗಿಲ್ಲ. ಎಲ್ಲಾ ಜವಾಬ್ದಾರಿ ನಿಭಾಯಿಸೋದು ಮತ್ತೆ ಶೋಷಣೆಗೆ ಒಳಗಾಗೋದು ಆಕಿನ. ಹಂಗಾಗಿ ಆ ಜೀವ ತಂಪಾಗಿರ್ಲಿ, ಅವಳ ಆರೋಗ್ಯ ಸರಿಯಾಗಿರ್ಲಿ. ಒಂದ್ ಮನೆಯೊಳಗ ಒಬ್ಬಾಕಿ ಸ್ತ್ರೀ ಧ್ಯಾನ ಮಾಡಕತ್ಲಪ್ಪ ಅಂದ್ರೆ ಇಡೀ ಊರ ಸುಧಾರಣೆ ಆಕತ್ರಿ, ಇಡೀ ಊರೇ ಸುಧಾರಣೆ ಆಕತಿ. ಅದಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತೀರಿ. ಮುಂದಿನ ವರ್ಷದಲ್ಲಿ ಇಡೀ ಜಮಖಂಡಿ ಎಲ್ಲ ಧ್ಯಾನ ಜಮಖಂಡಿ ಆಗ್ಬೇಕು. ಮಾಡ್ತೀರಾ ಎಲ್ಲರೂ? ಎಲ್ಲರೂ ಮಾಡ್ತೀರಾ? ಒಂದ್ ಒಂದ್ ಜೋರಾಗಿ ಕ್ಲಾಪ್ಸ್ ಬರ್ಬೇಕು. ನಿಮ್ಮಲ್ಲೇ ಸಾಮರ್ಥ್ಯ ಐತ್ರಿ. ಎಸ್. ಯಾಕೆ ಧ್ಯಾನ ಮಾಡ್ಬೇಕು? ನಾವು ಕಟ್ಟಿರ್ತೀವ್ರಿ ಮನಿ, ಬಹಳ ಚಂದ ಮನೆ ಕಟ್ಟಿದೀವ್ರಿ. ನಮ್ಮ ಸ್ವಂತ ಮನೆ ಇರ್ಬೋದು ಅಥವಾ ನಾವು ಬಾಡಿಗೆ ಮನೇಲಿ ಇರ್ಬೋದು, ಎಲ್ಲೇ ಇರ್ಬೋದು. ನಾವ್ ಇರುವಂತ ಮನೇನ ಸ್ವಚ್ಛ ಇಟ್ಕೋತೀವಿಲ್ರಿ. ಹೊಲ ಸಂಗ ಬಿಡ್ತೀವ, ಒಂದ್ ವರ್ಷ ತನಕ ಕಸ ಹೊಡೆಲ್ಲ ಬಿಡ್ರಿ, ಏನಾಕತ್ತದ? ನಾವ್ ಇರುವಂತ ಮನೆಯನ್ನ ನಮಗ ನೋಡಕ್ ಆಗಂಗಿಲ್ಲ. ಈ ಮನಿ ಸ್ವಚ್ಛ ಮಾಡಿದೀವ್ರಿ ನಾವು ಹುಟ್ಟಿದಾಗಿಂದ. ದೇಹ ಅನ್ನುವಂತ ಮನಿ ಸ್ವಚ್ಛ ಐತಿ? ಇಲ್ಲ, ಹೊಲಸಾಗೈತಿ ಅದು. ಬಹಳಷ್ಟು ವಿಚಾರ ತುಂಬ್ಯಾವು, ಏನೇನೋ ಕಲ್ಪನೆಗಳು ತುಂಬ್ಯಾವು, ಭಯ ತುಂಬೈತಿ, ದುಃಖ ಐತಿ, ದುಗುಡ ಐತಿ, ಕಷ್ಟಗಳದಾವು. ಇದೆಲ್ಲ ಸ್ವಚ್ಛ ಆಗ್ಬೇಕಲ್ಲ. ಇದೆಲ್ಲ ಸ್ವಚ್ಛ ಆದಾಗ ಬಾಳ ಚಂದ ಕಾಣ್ತತ್ರಿ ಇದು. ಅದಕ್ಕ ಯೋಗಿಗಳು ನೋಡ್ರಿ ಪ್ರೀತಿ ಆಕತಿ. ಏ ಇನ್ನೊಂದ್ ಸ್ವಲ್ಪ ಅವ್ರ ಮಾತ್ ಕೇಳ್ಬೇಕಲ್ಲ, ಇನ್ನೊಂದ್ ಸ್ವಲ್ಪ ಅವ್ರ ಹತ್ರ ಕೂಡ್ಬೇಕಲ್ಲ ಅಂತ ಯಾಕಂತಾರಂದ್ರ ಅಲ್ಲಿ ಮನಿ ಸ್ವಚ್ಛ ಐತ್ರಿ ಅದು. ಇಲ್ಲ ಕಲಾವತಿ ಮೇಡಮ್ ಮನೆ ಸ್ವಚ್ಛ ಬಾಳ ಐತಿ ಅಂತ ಅಲ್ಲಿ ಹೋಗಿ ನೀವು ಕೂಡ್ತೀರಿ, ಸ್ವಲ್ಪ ಅವ್ರು ಕ್ಲೀನ್ ಆಗಿ ಇಟ್ಕೊಂಡಿರ್ಲಿಲ್ಲ ಅಂದ್ರೆ ಏನ್ ಬಿಡಪ್ಪ ಅವ್ರ ಮೇಡಮ್ಗಳ ಅಷ್ಟ್ ಚಂದ ಮನಿ ಕಟ್ಟೋರು ಸ್ವಚ್ಛ ಇಟ್ಟಿಲ್ಲ. ಮ್ಯಾಲ ಭಗವಂತ ನೋಡತನ್ರಿ, ನಿನಗೆ ಚಂದ ಮನಿ ಕೊಟ್ಟನ್ಯ ಎಷ್ಟ್ ಹೊಲಸ್ ಮಾಡ್ಕೊಂಡಿ ಅಂತ ಭಗವಂತ ಕೇಳಕತ್ತಾನು. ಅವನ ಉತ್ತರ ಕೊಡ್ಬೇಕಿಲ್ಲ.
ಅವಂಗ ಉತ್ತರ ಯಾವ ರೀತಿ ಕೊಡೋಣಪ್ಪ ಅಂದ್ರೆ ಧ್ಯಾನ ಸಾಧನೆ ಮಾಡೋಣ್ರಿ. ನಿಮಗೆ ಎಷ್ಟು ಅನುಕೂಲ ಐತಪ್ಪ ಅಂದ್ರೆ ಒಂದ್ ನೋಡ್ರಿ, ಇವತ್ತು ಸೌಂಡ್ ಸಿಸ್ಟಮ್ ಐತಿ, ಹೇಳ್ಬೇಕಂದ್ರೆ ಕೆಳಗಡೆ ಕುತ್ಕೊಳಕ್ ಒಂದಿಷ್ಟು ವ್ಯವಸ್ಥೆ ಮಾಡ್ಯಾರು. ಅಷ್ಟೇ ಅಲ್ಲ, ಇದೊಂದ್ ದೊಡ್ಡ ಗಾರ್ಡನ್ ಸಿಕ್ಕತ್ರಿ ನಿಮಗ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇಹ ಸಿಕ್ಕತ್ರಿ ಧ್ಯಾನ ಸಾಧನೆ ಮಾಡಕ್. ಇದಕ್ಕಿಂತ ಹೆಚ್ಚಿನ ಏನ್ ಬೇಕ್ರಿ? ಒಂದು ವೇದಿಕೆ ನೋಡ್ರಿ, ಪ್ರಗತಿ ಮಹಿಳಾ ಮಂಡಳಿ ಅನ್ನುವಂತ ವೇದಿಕೆ, ನಿಮ್ಮದೊಂದು ಸಮೂಹ, ಇಷ್ಟೆಲ್ಲಾ ವ್ಯವಸ್ಥೆ ಇರ್ಬೇಕಾದ್ರೆ ಯಾಕೆ ನಾವು ಧ್ಯಾನ ಮಾಡ್ತಾ ಇಲ್ಲ? ಒಂದು ಹೆಜ್ಜೆ ಇಡುನ್ರಿ, ಒಂದೇ ಒಂದು ಹೆಜ್ಜೆ ಸಾವಿರ ಹೆಜ್ಜೆಗಳ ಪ್ರಗತಿಗೆ ದಾರಿ ಆಕತ್ರಿ. ಪ್ರಗತಿ ಅಂತ ಹೆಸರಿಟ್ಕೊಂಡಾಗ ಪ್ರಗತಿನೇ ಆಗ್ಬೇಕು, ದೇಹದ ಪ್ರಗತಿ ಅಲ್ಲ, ಆತ್ಮದ ಪ್ರಗತಿ ಆಗ್ಬೇಕ್ರಿ. ಯಾಕಂದ್ರೆ ಇವತ್ತಿನ ದಿವಸ ವಿಶಾಲಾಕ್ಷಿ ನಾವ್ ಅಷ್ಟನ್ರಿ ಧ್ಯಾನ ಮಾಡಕತ್ತಾರೋ ಅಂತ ನೀವು ಕೇಳ್ಬೇಡ್ರಿ. ಕೋಟಿಗಟ್ಲೆ ಮಿಲಿಯನ್ ಗಟ್ಲೆ ಜನ ಧ್ಯಾನಿಗಳು ಧ್ಯಾನ ಮಾಡಕತ್ತಾರ್ರಿ. ಒಬ್ಬೊಬ್ಬ ಮಹಿಳೆ ಊರೂರು ತಿರುಗಿ ಧ್ಯಾನ ಪ್ರಚಾರ ಮಾಡತ್ತಾರ್ರಿ. ಯಾಕ? ಆತ್ಮನ ಶಕ್ತಿ, ಅಂತರಂಗದ ಆನಂದ ಕಂಡ್ಕೊಂಡಾರ್ರಿ. ಹಾಗಾಗಿ ಧ್ಯಾನ ಯಾಕಪ್ಪ ಅಂದ್ರ ಮನಸ್ಸಿನ ನೆಮ್ಮದಿಗಾಗಿ, ದೇಹದ ಆರೋಗ್ಯಕ್ಕಾಗಿ, ನಮ್ಮೊಳಗಿನ ಶಕ್ತಿಯನ್ನ ತಿಳ್ಕೊಳಕ್ರಿ. ಒಂದ್ ಕಪ್ ಚಹಾ ಆರಾಮ್ಸೆ ಕುಡಿತೀವನ್ರಿ ನಾವು? ಆರಾಮಾಗಿ ಒಂದ್ ಕಪ್ ಚಾನ ಕುಡಿಯಕ್ ಆಗೋತ್ ನಮಗ್. ಸಾಕಷ್ಟು ಯೋಚನೆ ಇರ್ತಾವು, ಕಷ್ಟ ಇರ್ತತಿ, ದುಃಖ ಇರ್ತತಿ. ಚಾ ಕುಡಿತೀವೋ ಏನ್ ಕುಡಿತೀವೋ ನಾವು ಮಾಡಿರ್ತೀವಿ ಕರೆ, ಅದು ಚಲೋ ಇರ್ಲಿ ಕೆಟ್ಟಿರ್ಲಿ ಹಂಗ ಕುಡಿದ ಕುಡಿದಂಗ ಗಮನ ಇಲ್ಲ. ಎಲ್ಲೈತಿ ಗಮನ ಇರುದೆಲ್ಲ ಕಷ್ಟಗಳ ಕಡೆಗೆ, ದುಃಖಗಳ ಕಡೆಗೆ. ಹಂಗಂತ ಕಷ್ಟ ದುಃಖ ಇದ್ದವ್ರು ಅಷ್ಟ ಧ್ಯಾನ ಮಾಡ್ಬೇಕನ್ನ ಅನ್ಕೋಬೇಡ್ರಿ. ಉಸಿರಾಡುವಂತಹ ಪ್ರತಿ ವ್ಯಕ್ತಿ ಧ್ಯಾನ ಮಾಡ್ಬೇಕು. ಎಲ್ಲರಿಗೂ ಶಾಂತಿ ಬೇಕಾ? ಎಲ್ಲರಿಗೂ ನೆಮ್ಮದಿ ಬೇಕಾ? ಧ್ಯಾನ. ನಮಗ್ ಬಂಗಾರ ಅಂದ್ರೆ ಬಹಳ ಇಷ್ಟ ಹೋದಿಲ್ರಿ. ಬಂಗಾರ ಯಾರಿಗ ಇಷ್ಟ ಇಲ್ಲ ಕೈ ಎತ್ರಿ. ಅದ್ರಾಗ ಇಲ್ಲಿ ಯಾರು ಕೈ ಎತ್ತಂಗ ಇಲ್ಲ, ಯಾಕಂದ್ರ ಬಂಗಾರ ಎಲ್ಲರಿಗೂ ಇಷ್ಟ. ನೀವು ಬಂಗಾರದ ಆಭರಣ ಮಾಡ್ಬೇಕಾದ್ರ ಅದ್ರೊಳಗೆ ಏನ್ ಸೇರಿಸ್ತಾರ್ರಿ? ಸ್ವಲ್ಪ ತಾಮ್ರ ಸೇರಿಸ್ತಾರೋ, ಸ್ವಲ್ಪ ಕಬ್ಬಿಣದ ಅಂಶ ಸೇರ್ತತಿ. ಹಂಗ ಆದಾಗ ಮಾತ್ರ ಬಂಗಾರದ ಆಭರಣ ಆಕತ್ರಿ. ಯವ್ವ ನೆನ್ಪಿಟ್ಕೋರಿ, ಹಂಗ ಆದಾಗ ಮಾತ್ರ ಬಂಗಾರದ ಆಭರಣ ಆಕತಿ, ನಾವ್ ಹಾಕೋಬಹುದು. ಬರೇ ಬಂಗಾರ ಅಷ್ಟ ಹಾಕೋತಂದ್ರ ಆಗುದೇ ಇಲ್ಲ, ಮೆತ್ತಗೆ ಆಗ್ತತಿ, ಅದು ಡೌನ್ ಆಕತ್ರಿ. ಅದ್ ಅದಕ್ ಬಾಗುವಂತ ಗುಣ ಬಂಗಾರದೊಳಗ ಐತ್ರಿ. ಬಂಗಾರದಂಗಿರು ಅಂತ ಹೇಳ್ತಾರ್ರಿ. ಮಾನಮ್ಯಾಗ ಏನ್ ಹೇಳ್ತೀವಿ? ಬಂಗಾರ ತಗೊಂಡ್ ಬಂಗಾರದಂಗಿರುನು. ಯಾಕ? ಬಂಗಾರ ಎಲ್ಲವನ್ನ ಗ್ರಹಿಸ್ತತ್ರಿ, ಎಲ್ಲದ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೋತತಿ. ಅದು ತಾಮ್ರದ ಜೊತೆ ಹೊಂದಾಣಿಕೆ ಮಾಡ್ಕೋತತಿ, ಕಬ್ಬಿನ ಜೊತೆ ಹೊಂದಾಣಿಕೆ ಮಾಡ್ಕೋತತಿ. ಹಂಗಾದಾಗ ಕಿವಿ ಒಳಗೊಂದ್ ಓಲೆ ಆಗ್ತತಿ, ಕೊರಳಲ್ಲಿ ಮಾಂಗಲ್ಯ ಸರ ಆಗ್ತತ್ರಿ, ಕೈ ಒಳಗ್ ಬಳೆ ಆಗ್ತತಿ, ಎಲ್ಲಾ ಆಕಾರ ಪಡಿತೈತಿ ಹೌದಿಲ್ರಿ? ಹಂಗ ಜೀವನಕ್ಕೆ ಎಲ್ಲಾನು ಬೇಕು, ಕಷ್ಟನೂ ಬೇಕು, ದುಃಖನೂ ಬೇಕು, ಸಂತೋಷನೂ ಬೇಕು. ಎಲ್ಲದರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಬದುಕಿದೀವಪ್ಪ ಅಂದ್ರ ನಾವೇ ಬಂಗಾರ ಆಗ್ತೀವ್ರಿ. ನಿನಗ್ಯಾಕ್ ಬೇಕು ಬಂಗಾರ, ನೀನ ಬಂಗಾರ ಅದಿ ಅಂತ ಹೇಳ್ತಿರ್ತಾರ್ರಿ ಮನ್ಯಾಗ ಯಜಮಾನ್ ಹೇಳ್ತಿರ್ತಾರ್ರಿ, ನಿನಗ್ಯಾಕ್ ಬೇಕು ಬಂಗಾರ, ನೀನ ಬಂಗಾರ ಅದಿ ಅಂತ ಹೇಳ್ತಿರ್ತಾರ. ಯಾಕಂದ್ರ ಅವರಿಗೆ ಗೊತ್ತು. ಏ ಇಲ್ಲ, ಹಂಗ್ ತಿಳ್ಕೊಬೇಡ್ರಿ, ಹಂಗ್ ತಿಳ್ಕೊಬೇಡ್ರಿ.
ಅದು ವ್ಯಂಗ್ಯ ಇರ್ಬೋದು, ಆದ್ರೆ ಸತ್ಯ. ಅದ್ರೊಳಗಿನ ಸತ್ಯ ತಿಳ್ಕೊರಿ ನೀವು, ಯಾಕಂದ್ರೆ ನೀವೇ ಬಂಗಾರ. ಸಾದಾ ವಿಷಯ ಅಲ್ಲ, ಬಂಗಾರ ಆಗೋದು ಸಾದಾ ವಿಷಯ ಅಲ್ಲ. ಎಷ್ಟು ಹೊಡ್ಸ್ಕೊತಿರೋದು, ಹೊಡೆದ್ ಹೊಡೆದ ಉಜ್ಜಿ ಉಜ್ಜಿದಾಗ ಅದಕ್ಕ ಹೊಳಪು ಬರ್ತತಿ, ಹೌದು ಅಲ್ವಾ? ಸೊ ಹಾಗಾಗಿ ನಾವೆಲ್ಲ ಏನಾಗುನ್ರಿವ, ಬಂಗಾರ ಆಗುನ್ರಿ. ಬಂಗಾರ ಆಗ್ಬೇಕಂದ್ರ ದಿನ ಏನ್ ಮಾಡೋನ್ರಿ? ಧ್ಯಾನವನ್ನ ಮಾಡೋನು. ಏನು ಬಿರಿ ಇಲ್ರಿದು, ನಿಮ್ಮ ಒಂದು ಒಂದು ತಾಸು ಸಮಯ ಕೊಟ್ರೆ ಸಾಕು. ಇದೇ ತರಹ ಎಷ್ಟೋ ಹಳ್ಳಿಗಳಲ್ಲಿ, ಎಷ್ಟೋ ಪಟ್ಟಣಗಳಲ್ಲಿ ಪ್ರತಿ ದಿವಸ ಈ ತರ ಒಂದಷ್ಟು ಸಂಘಟನೆ ಮಾಡ್ಕೊಂಡು ಧ್ಯಾನ ಮಾಡತ್ತಾರ್ರಿ. ಏನ್ ಬಿಡ್ರಿ, ನಾವ್ ಅಷ್ಟು ಧ್ಯಾನ ಮಾಡ್ರಿ ಏನ್ ಲಾಭ? ಧ್ಯಾನ ಮಾಡಿದ್ರೆ ಒಂದಲ್ಲ ಲಕ್ಷ ಲಾಭ ಅದಾವ್ರಿ. ನೆಗಡಿ ಹಿಡ್ಕೊಂಡು ಏಡ್ಸ್ ಕ್ಯಾನ್ಸರ್ ತನಕ ಇವನ್ ಕೊರೋನಾ ಸಹಿತ ಕಮ್ಮಿ ಆಗೈತ್ರಿ ಧ್ಯಾನದಿಂದ. ಈಗಾಗ ಹೋಗೋರ್ ಸಹಿತ ಎದ್ದು ಕುಂತಾರ್ರಿ, ಇನ್ನೇನ್ ಬೇಕು? ಧ್ಯಾನದಿಂದ ಸಂಪೂರ್ಣ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಧೈರ್ಯ ಸಿಗ್ತತ್ರಿ. ಕತ್ಲಾಗ ಒಬ್ಬಕ್ಕೆ ಹೆಂಗ್ ಹೋಗುದ್ರಿ ಹೊರಗ? ಒಬ್ಬವ್ರ ಮನ್ಯಾಗ ಒಬ್ಬರೇ ಇರ್ಲಕ್ಕ ಅನ್ಸ್ತಿರ್ತಾರ್ರಿ, ಆತರ ಹಾಕಿರ್ತತಿ. ಯಾಕ? ಮನಸ್ಸಿನ ವಿಕಾರ, ಮನೋವಿಕಾರಗಳು ನಮ್ಮನ್ನ ಕಾಡ್ತಾ ಇರ್ತಾವ. ರಾತ್ರಿ ನಿದ್ದೆನ ಬರಂಗಿಲ್ರಿ ನಮಗ, ಏನ್ ಮಾಡೋದ್ರಿ? ನಿದ್ದೆ ಗುಳಿಗೆ ತಗೊಂಡ್ರು ನಿದ್ದೆ ಬರ್ವತ್ತು. ಯಾಕ? ಮನೋವಿಕಾರ, ಮನಸ್ಸು ವಿಕಾರ ರೂಪವನ್ನ ತಾಳಿ ನಮ್ಮನ್ನ ಕಾಡ್ತಾ ಇರ್ತತಿ. ದೆವ್ವ, ಪಿಶಾಚಿ, ಭೂತ ಎಲ್ಲಿಲ್ರಿ, ನಮ್ಮ ಒಳಗ ಅದಾವು, ಹೊರಗೆ ಎಲ್ಲೂ ಇಲ್ಲವ. ನಮ್ಮ ಕೆಟ್ಟ ಆಲೋಚನೆಗಳೇ ಭೂತಗಳು. ನಾವ್ ಒಬ್ಬರೇ ಇದ್ದಾಗ ನೋಡ್ರಿ, ಕತ್ಲಿರ್ತತಿ, ಒಬ್ಬರೇ ಇರ್ತೀವೋ, ಅಲ್ಲಿ ಏನೂ ಇರಂಗಿಲ್ಲ, ಆದ್ರ ಅನ್ಸ್ತಿರ್ತೀವಿ. ಯಾಕ? ನಮ್ಮ ಮನಸ್ಸಿನ ಪ್ರತಿಬಿಂಬ ಅಲ್ಲಿ ಮೂಡ್ತಾ ಇರ್ತತಿ. ಇಂಥವೆಲ್ಲ ಕಮ್ಮಿ ಆಗ್ಬೇಕಪ್ಪ ಅಂದ್ರೆ ಧ್ಯಾನವನ್ನ ಮಾಡ್ಲೇಬೇಕು. ಧ್ಯಾನ ಹೆಂಗ್ ಮಾಡೋದು ತಿಳ್ಕೊಂಡ್ರಿ, ಧ್ಯಾನ ಯಾಕ್ ಮಾಡ್ಬೇಕನ್ನೋದು ತಿಳ್ಕೊಂಡ್ರಿ, ಧ್ಯಾನ ಮಾಡಿದ್ರೆ ಏನೇನ್ ಆಗ್ತತಿ. ಇನ್ನ ಧ್ಯಾನ ಮಾಡಕತ್ರ ಏನಾರ ಬಿಡ್ಬೇಕನ್ನ ಈ ಪ್ರಶ್ನೆ ಎಲ್ಲರಿಗೂ ಬರ್ತೈತಿ. ಏನ್ಪಾ ಧ್ಯಾನ ಮಾಡಕತ್ರ ಸನ್ಯಾಸಿ ಆಗ್ತಾರೋ, ಅದನ್ನ ಬಿಟ್ಟು ಇದನ್ ಬಿಟ್ಟು ಎಲ್ಲೇ ಹೋಗ್ತಾರೋ? ನೋ, ಏನೂ ಇಲ್ಲ. ಎಲ್ಲದರ ಜೊತೆಗೆ ನಿಮ್ಮ ಸಂಬಂಧಗಳ ಜೊತೆಗೆ ನಿಮಗೆ ಇಷ್ಟವಾದ ಸ್ಥಳದಲ್ಲಿ ಕೂತು ಧ್ಯಾನ ಮಾಡ್ಬೋದು. ನಸಿಕ್ನಾಗ ಮಾಡ್ಬೇಕನ್ರಿ, ರಾತ್ರಿ ಮಾಡ್ಬೇಕನ್ರಿ, ಇಪ್ಪತ್ನಾಲ್ಕು ತಾಸು ನಿಮಗೆ ಇಷ್ಟವಾದ ಯಾವ ಬೇಕಾದ ಸಮಯದಲ್ಲೂ ಮಾಡ್ರಿ. ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು. ನೀವು ಸ್ಥಳವನ್ನ ನಿಮ್ಗೆ ಇಷ್ಟವಾದ ಸ್ಥಳವನ್ನ ಆಯ್ಕೆ ಮಾಡ್ಕೋರಿ, ಇಲ್ಲಾಂದ್ರೆ ಬೇರೆ ಸ್ಥಳದಲ್ಲಿ ಕೂತ್ರೆ ಅಲ್ಲಿ ಅಲ್ಲಿ ಕೂಡ ಮಾಡ್ಬೋದು. ಇನ್ನ ನಸಿಕ್ನಾಗ ಎದ್ದು ಒಂದ್ ಸ್ವಲ್ಪ ನಿಮ್ಗೆ ರೂಢಿ ಇತ್ತಪ್ಪ, ನಸಿಕ್ನಾಗ ಹೇಳ್ತೀರಿ ಅಂತಂದ್ರೆ ಮುಂಜಾನೆ ಎದ್ದು ಒಂದ್ ಎರಡ್ ತಾಸು ಧ್ಯಾನ ಮಾಡ್ಕೋರಿ. ಇಡೀ ದಿವಸ ನೀವು ಫ್ರೆಶ್ ಆಗಿರ್ತೀರಿ. ಎಷ್ಟ ಕೆಲಸ ಮಾಡ್ರು ನಿಮ್ಗ ಸುಸ್ತು ಅನ್ನೋದು ಆಗಂಗಿಲ್ಲ. ಅದೇನ್ರಿ, ನಾವು ಧ್ಯಾನವನ್ನ ಆ ಸಮಯದಲ್ಲಿ ಹೆಣ್ಮಕ್ಳಿಗೆ ಒಂದು ಸಮಯ ಸಮಸ್ಯೆ ಬರ್ತೈತಲ್ಲ, ತಿಂಗಳ ಒಂದು ರಜೆ ಪೀರಿಯಡ್ಸ್ ಟೈಮ್ನಾಗ ಧ್ಯಾನ ಮಾಡ್ಬೇಕು ಮಾಡ್ಬಾರ್ದು, ಸಾಕಷ್ಟು ಜನ ಪ್ರಶ್ನೆ ಕೇಳ್ತಾರೆ. ಆ ಸಮಯದಲ್ಲೇ ಹೆಣ್ಮಕ್ಳು ಜಾಸ್ತಿ ಧ್ಯಾನ ಮಾಡ್ಬೇಕು. ಯಾಕಂದ್ರ ನಮ್ ದೇಹದಾಗಿನ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇರ್ತತಿ. ಆ ಸಮಯದಾಗ ನಮ್ಗ ಶಕ್ತಿ ಕೊರತೆ ಇರ್ತತ್ರಿ. ಅವಾಗ ಜಾಸ್ತಿ ಧ್ಯಾನ ಕುತ್ಕೊಳಕ್ ಆಗ್ಲಿಲ್ವಾ, ಮಲ್ಕೊಂಡ್ ಮಾಡ್ರಿ. ಮಲಗಿದಲ್ಲೇ ಎರಡು ಕಾಲನ್ನ ಕ್ರಾಸ್ ಮಾಡ್ಕೊಂಡು ಕೈನ ಈ ರೀತಿ ಜೋಡಿಸಿ ಉಸಿರಿನ ಮೇಲೆ ಗಮನ ಇಡ್ರಿ. ನಿಮ್ಗ ಆ ಪೇನ ಇರಂಗಿಲ್ಲ, ಪೇನ್ ಹೊರಟೋಗ್ಬಿಡ್ತತಿ. ಪ್ಲಸ್ ಇನ್ನೊಂದ್ ಏನಪ್ಪಾ ಅಂದ್ರ ಸ್ತ್ರೀ ರೋಗಗಳು ಇರ್ತಾವ್ರಿ, ಕೆಲವಷ್ಟು ಹೇಳಿಕಾಗದೇ ಇರಂತ ಕೆಲವಷ್ಟು ಸಮಸ್ಯೆ ಇರ್ತಾವ. ಅಂತಹ ಎಲ್ಲಾ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾವ. ಯಾಕೆ ಇವೆಲ್ಲ ನಡೆದೈತಪ್ಪ ಅಂದ್ರೆ ಶಕ್ತಿ ಕೊರತೆ ಅಂದ್ರೆ ನಮ್ಮ ದೇಹದಾಗ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನರನಾಡಿ ಅದಾವ್ರಿ. ಎಷ್ಟದ ಹೇಳ್ರಿ?
ಹಾ, ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಜೊತೆಗೆ ಅದ್ಭುತವಾದಂತ ಮೆದುಳು ರೀ. ಮೆದುಳಿನ ಸ್ಟ್ರಕ್ಚರ್ ನೀವು ತಿಳ್ಕೊಂಡ್ರಿಪ್ಪ ಅಂದ್ರೆ ಇಂಥದ್ ನಮ್ ತಲೆಯಾಗ ಐತ್ಲ ಅಂತ ನೀವು ಅಂತೀರಿ. ಮೆದುಳಿನೊಳಗಿರ್ತಕ್ಕಂತ ಎಲ್ಲಾ ನರಗಳನ್ನ ಸಣ್ಣ ಸಣ್ಣ ನರಗಳು ಗಂಟ್ ಹಾಕಿ ಒಂದ್ ಹಗ್ಗ ಮಾಡಿದ್ವಿ ಅಂದ್ರ ಒಂದು ಭೂಮಿಯನ್ನ ರೌಂಡ್ ಹಾಕ್ಬೋದ್ರಿ, ಅಷ್ಟು ದೊಡ್ಡದೈತ ಹಗ್ಗ. ಅಂತಹ ನರಗಳು ಅಂತಹ ವ್ಯವಸ್ಥೆ ನಮ್ಮ ಮೆದುಳಿನಾಗ ಅದಾವ್ರಿ. ಅಷ್ಟು ಅದ್ಭುತವಾದಂತ ಮೆದುಳು ನಮ್ ತಲೆಯಾಗ ಇಟ್ಕೊಂಡ ನಾವು ನಮ್ಮಿಂದ ಏನೂ ಆಗಂಗಿಲ್ಲ, ನಮ್ಮ ಜೀವನ ಸಾಕಾಗಿದೆ ಅಂತೀವಿ. ಅಂತಹ ಅದ್ಭುತವಾದಂತ ರಚನೆ ಮೊಳಗೈತ್ರಿ. ಅವೆಲ್ಲ ಶುದ್ಧಿ ಆಗ್ತಾ ಇರ್ತಾವ್ರಿ. ಕೆಲವೊಂದ್ಸಾರಿ ಧ್ಯಾನ ಕೂತಾಗ.